Welcome to Radha channel. ನೋಡಿ ಫ್ರೆಂಡ್ಸ್, ಕಾಟು ಮಾವಿನ ಹಣ್ಣು ಆಗ್ಲಿಕ್ಕೆ ಶುರುವಾಯ್ತು ನಮ್ಮಲ್ಲೆಲ್ಲ. ಇದರದ್ದೊಂದು ಹಸಿ ಗೊಜ್ಜು ಮಾಡಿ ಹಸಿ ಗೊಜ್ಜು ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಈ ಈ ಮಾವಿನ ಹಣ್ಣು ಹಲಸಿನ ಹಣ್ಣು ಹಾಗೂ ಟೈ ಸೀಸನಲ್ಲಿ ನಮ್ಗೆ ಅದಲ್ಲದೆ ಮತ್ತು ಬೇರೆ ಅಂತ ಸೇರುತ್ತೆ ಹೇಳಿ ಫ್ರೆಂಡ್ಸ್. ಹಾಗೆ ಇದರದ್ದೊಂದು ಗೊಜ್ಜು ಮಾಡಿ ತೋರಿಸ್ತೇನೆ ನೋಡಿ ಫ್ರೆಂಡ್ಸ್. ಹೀಗೆ ಹೀಗೆ ನೋಡಿ ಎಲ್ಲ ನೋಡ್ಕೊಂಡು, ಇನ್ನು ಮಳೆ ಬೀಳದೆ ಬೀಳದೆ ಇದ್ದ ಕಾರಣ ಈಗಂತ ಹುಳ ಆಗೋದಿಲ್ಲ ಫ್ರೆಂಡ್ಸ್ ಇದರಲ್ಲಿ. ಹಿಂಗೆ ಮಾಡ್ಕೊಂಡು ಬಿಡುವ. ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬ, ಬೆಲ್ಲ ಹಾಕೊಂಬ ಫ್ರೆಂಡ್ಸ್, ಚೂರು ಅರಿಶಿನ ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ಹಿಂಗೆ ಇದು ಮಿಕ್ಸ್ ಮಾಡ್ಕೊಂಡು ಬಿಟ್ಟೆ ಇಲ್ಲೇ. ಫ್ರೆಂಡ್ಸ್, ಸಾಸಿವೆ ಹಾಕೊಂತ ಇದ್ದೆ. ನೋಡಿ ಫ್ರೆಂಡ್ಸ್, ಸಾಸಿವೆ ಇಟ್ಟುವಾಗ ಹಸಿಮೆಣಸು ಹಾಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಒಂಚೂರು ಬೇವಿನೆಲ್ಲ ಹಾಕೊಂತ ಇದ್ದೆ. ಒಗ್ಗರಣೆ ಆಯಿತು, ಇದಕ್ಕೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಇನ್ನು ಈರುಳ್ಳಿ ಕೊಚ್ಚಿದ್ದನ್ನು ಹಾಕೊಂಬ. ನೋಡಿ ಒಗ್ಗರಣೆ ಹಾಕೊಂಬ. ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕೊಂಬ. ನೋಡಿ ಫ್ರೆಂಡ್ಸ್, ದಿಢೀರ್ನೆ ಇದೊಂದು ಪದಾರ್ಥ ಇದ್ದರೆ ಸಾಕು, ಎಂಥದ್ದು ಬೇಡ ಫ್ರೆಂಡ್ಸ್. ಮನೇಲಿ ಹುರಿದ ಸೆಂಡಿಗೆ ಗಿಂಡಿಗೆ ಇದ್ದರೆ ಅದನ್ನು ಹಾಕೊಂಡು ಊಟ ಮಾಡೋಕ್ಕೆ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಲೇಬೇಡಿ. Thank you.